ತರಂಗಿಣಿ ಯೋಜನೆ, ಸಾವಯವ ಕೃಷಿ ಮಾಡಿ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಕೃಷಿ ಮಾಡ್ತಾಯಿದ್ದಾರೆ. ಉಳುಮೆಗೆ ಚಿಕ್ಕ ಚಿಕ್ಕ ಜಾಗದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಉಳುಮೆ ಮಾಡೋದಕ್ಕೆ ಅವು ಚೆನ್ನಾಗಿರುತ್ತೆ ಹಸುಗಳು.
ಹ್ಞೂ ಹ್ಞೂ ಹ್ಞೂ
ಆ ವಾತಾವರಣಕ್ಕೂ ಈ ವಾತಾವರಣಕ್ಕೂ ಹಸುಗಳು ಹೊಂದ್ಕೊಳ್ಳುತ್ತಾ ಅಂತ ಖಂಡಿತವಾಗಿ ಹೇಳ್ತೀನಿ. ಈ ಭಾಗಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಭಾಗದಲ್ಲಿ ಸಾಕಲಿಕ್ಕೂ ಚೆನ್ನಾಗಿದೆ, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ನಾನು ಈಗ ಮಂಡ್ಯದಲ್ಲಾಗಿದ್ದು ಹಳ್ಳಿಕಾರ್ ಸಾಕ್ಬೋದಿತ್ತು. ನಾನು ಏನಕ್ಕೆ ಹಳ್ಳಿಕಾರ್ ಬಿಟ್ಟು ಮಲೆನಾಡು ಗಿಡ್ಡ ಹಿಂದೆ ಹೋದೆ ಅಂದರೆ, ಇದು ಅತ್ಯಂತ ಅಳಿವಿನಂಚಿನಲ್ಲಿರುವಂಥ ಹಸು. ಈಗ ಅತ್ಯಂತ ತುಂಬ ಕಡಿಮೆ ಆಗಿದೆ. ಈಗೇನು ಮಲೆನಾಡು ಭಾಗಗಳಲ್ಲಿ ನೋಡಲಿಕ್ಕೆ ಅತಿ ಹೆಚ್ಚಾಗಿ ಕಾಣ್ತಾ ಇತ್ತು, ಅಲ್ಲೂ ಸಹ ಇಲ್ಲ ಈಗ ಹಸುಗಳು. ಸರ್, ನೀವು ನಮ್ಮ ಕುಟುಂಬದಲ್ಲಿ ಇವರಿಬ್ಬರಿಗೆ ನೀವು ಕೊಡಿ ಸರ್ ಅಂತ. ಸರ್ ಕೊಡ್ತೀನಿ, ಪ್ರಥಮವಾಗಿ ಏನಕ್ಕೆ ನಿಮ್ಗೆ ಹಸು ಬೇಕು ಅಂತ ಕೇಳಿದೆ ನಾನು ಅವ್ರಿಗೆ. ಅವ್ರು ಕೇಳಿದ ತಕ್ಷಣ ಅವ್ರು ಹೇಳಿದರು, ಅವ್ರ ತಾಯಿಗೆ ಕ್ಯಾನ್ಸರ್ ಬಂದಿತ್ತು.
ಹ್ಞೂ
ಅವ್ರ ತಾಯಿಗೆ ಕ್ಯಾನ್ಸರ್ ಬಂದು ಕೊನೆ ಗಳಿಗೆಯಲ್ಲಿ ಅವ್ರಿಗೆ ಗೊತ್ತಾಯಿತು, ದೇಸಿ ಹಸು ಇದ್ದಿದ್ದರೆ ನಮಗೆ ಕ್ಯಾನ್ಸರೇ ಬರ್ತಿರಲಿಲ್ಲ, ಅದರ ಗಂಜಲ ಮತ್ತು ಸೆಗಣಿ ಜೊತೆ ಒಡನಾಟ ಇಟ್ಕೊಂಡಿದ್ರೆ ನಮ್ಗೆ ಆರೋಗ್ಯ ಎಷ್ಟೋ ವೃದ್ಧಿ ಆಗ್ತಿತ್ತು, ನಾವು ಆ ಕೆಲಸ ಮಾಡಲಿಲ್ಲ ಅಂತ ಕೊನೆ ಗಳಿಗೆಯಲ್ಲಿ ಗೊತ್ತಾಗಿದೆ.
ಹ್ಞೂ ಹ್ಞೂ
ಬಟ್ ಅಷ್ಟೊತ್ತಿಗೆಲ್ಲ ಸಮಯ ಮೀರೋಗಿತ್ತು. ದೀಪ ಮತ್ತು ದೀಪ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಟ್ರು. ಅಲ್ಲಿಂದ ಬಂದು ನಾನು ದೀಪ ಮತ್ತು ಧೂಪ ಶುರು ಮಾಡಿದೆ. ನನಗೆ ಬೇರೆ ಬೇರೆಯವರು ಪರಿಚಯ ಆಗ್ತಾ ಹೋಯಿತು. ಗವ್ಯೋತ್ಪನ್ನಗಳು ಯಾರ್ಯಾರು ಮಾಡ್ತಾರೆ ಅವ್ರ ಹತ್ರ ಒಂದೊಂದೇ ಒಂದೊಂದೇ ವಿಚಾರಗಳು ಕಲಿತಾ ಇವತ್ತು ನಾನು ಒಂದು 8-10 ಪ್ರಾಡಕ್ಟ್ಗಳು ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಓಕೆ.
ನಾವು ಮೂಸಿದ್ರೂ ಸಹ ಇದು ಸ್ಮೆಲ್ ಬರೋದಿಲ್ಲ, ಆದರೆ ಸೀಮೆ ಹಸು ಆಗಲ್ಲ.
ಹ್ಞೂ ಹ್ಞೂ
ಇಷ್ಟೇನಾದರೂ ನಾನು ಸೀಮೆ ಹಸು ಸಗಣಿ ಹಿಂಗೆ ಇಟ್ಬಿಟ್ಟಿದ್ರೆ
ನೋಡಿ, ಕೈಯಲ್ಲಿ ಮುಟ್ಟಿದ್ರು ಕೈಗೇನು ಅಂಟ್ಕೊಂಡಿಲ್ಲ.
ಅಂಟ್ಕೊಳ್ಳಲ್ಲ ಸರ್.
ಹಾಂ, ಹೌದು.
ಹಸಿ ಇದೆ, ಇದನ್ನು ನಿನ್ನೆ ಬೆಳಿಗ್ಗೆ ನಾವು ತೆಗೆದು ಉಂಡೆ ಕಟ್ಟಿಟ್ಟಿರೋದು.
ಹಾಂ ಹಾಂ ಓಕೆ.
ಮಾಮೂಲಿ ನಾವು ಸಗಣಿ ಉಂಡೆ ಕಟ್ಟಿ ಉಂಡೆ ಕಟ್ಟಿ ಇಟ್ಕೊಂಡು ಇದು ಪೂರ್ತಿ ಒಣಗಿದ ಮೇಲೆ ಈ ರೀತಿ ಒಣಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಅಗ್ನಿಯಿಂದ ಸುಡೋದು.
ಹ್ಞೂ ಹ್ಞೂ
ಸುಟ್ಟಿ ಇದರಲ್ಲಿ ಬರುವಂಥ ಇಜ್ಲನ್ನ ದಂತ ಮಂಜನಕ್ಕೆ ಬಳಸ್ತೀವಿ.
ಸರ್ ನಮಸ್ತೆ.
ನಮಸ್ತೆ ಸರ್,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಶಶಿಕುಮಾರ್, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬಿಂಡಿಗನವಿಲೆ, ಶ್ರೀಲಕ್ಷ್ಮೀ ಗೋಮಾತಾ ಮಂದಿರ ಪಂಚಗವ್ಯ ಉತ್ಪನ್ನ ಕೇಂದ್ರ ಬಿಂಡಿಗನವಿಲೆ. ನಮ್ಮಲ್ಲಿ ಮಲೆನಾಡು ಗಿಡ್ಡ ಸಂರಕ್ಷಣೆಯನ್ನು ಮಾಡುವ ಉದ್ದೇಶದಿಂದ ಗವ್ಯೋತ್ಪನ್ನಗಳ ತಯಾರಿಕೆ ಮಾಡ್ತಾಯಿದ್ದೀವಿ. ನಮ್ಮ ಗವ್ಯೋತ್ಪನ್ನ ತಯಾರಿಕೆ ಕೇಂದ್ರ ಇದು. ನಮ್ಮಲ್ಲಿ ಮಲೆನಾಡು ಗಿಡ್ಡ ಹಸುಗಳು ಅಂದರೆ ಏನು, ಮಲೆನಾಡು ಗಿಡ್ಡ ಅಂತ ಅಂದರೆ ಮಲೆನಾಡು ಭಾಗದಲ್ಲಿ ಮಾತ್ರ ಕಾಣಲಿಕ್ಕೆ ಸಿಗುತ್ತಲ್ಲ, ಅದು ಈಗ ನಮ್ಮ ಈ ಬಯಲು ಸೀಮೆಯಲ್ಲಿ ಹೆಚ್ಚು ಜನರು ಆಸಕ್ತಿಯಿಂದ ಸಾಕಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಇವಳು ಶ್ರೀಲಕ್ಷ್ಮಿ, ನಮ್ಮ ಮನೆಗೆ ಮೊದಲನೇ ಹಸು. ನಾವು ಏನು ಹಸು ಸಾಕಬೇಕು ಅಂತ ಪ್ರಾರಂಭ ಮಾಡಿದಾಗ 6ನೇ ವರ್ಷದಲ್ಲಿ, 6 ವರ್ಷ ಆಯಿತು ನಾನು ಹಸು ಸಾಕ್ಲಿಕ್ಕೆ ಶುರು ಮಾಡಿ, 6ನೇ ವರ್ಷದಲ್ಲಿ ತಂದಂಥ ಹಸು ಇವಳು. ಈಗ ಆಲ್ರೆಡಿ ಇವಳು ಆಲೇ 3 ಹಸುಗೆ 3 ಕರು ಹಾಕಿ ಈಗ 4ನೇ ಕರುಗೆ ರೆಡಿ ಇದ್ದಾಳೆ. ಇನ್ನೊಂದು ತಿಂಗಳೊಳಗೆಲ್ಲ ಕರು ಹಾಕುತ್ತೆ. ಹಾಗೆ ಹೋರಿಗಳು ನೋಡಲಿಕ್ಕೆ ತುಂಬ ಚಿಕ್ಕದಾಗಿ ಕಾಣುತ್ತೆ ಹೋರಿ ಮಲೆನಾಡು ಗಿಡ್ಡ ಹಸು, ಆದರೆ ಅತ್ಯಂತ ಸ್ಟ್ರೆಂತ್ ಆಗಿರ್ತವೆ. ಉಳುಮೆ ಕೆಲಸಕ್ಕೂ ಸಹ ಮಾಡ್ಬೋದು. ನನ್ನ ಮುಂದೆ ಇವನ್ನ ಎರಡನ್ನೂ ಜೊತೆ ಮಾಡಿಕೊಂಡು ಉಳುಮೆ ಮಾಡಬೇಕು. ಏಕೆಂದರೆ ಈಗ ಮಲೆನಾಡು ಗಿಡ್ಡ ಹೋರಿಗಳು ಉಪಯೋಗಕ್ಕೆ ಬರಲ್ಲ ಅಂತ ಅಂದ್ಕೊಂಡು ಕಸಾಯಿ ಖಾನೆ ಪಾಲಾಗೋದು ಹೆಚ್ಚಾಗಿದೆ.
ಹ್ಞೂ ಹ್ಞೂ
ಹಸು ಉಳಿಬೇಕು, ಹಸು ಉಳಿಯೋದಕ್ಕೆ ಏನೆಲ್ಲ ವಿಭಿನ್ನ ಪ್ರಯತ್ನಗಳು ಮಾಡ್ಬೋದು ಅದನ್ನು ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಇರೋದ್ರಿಂದ ಈ ಹಸುಗಳನ್ನ ಜೋಡೆತ್ತವಾಗಿ ಬಳಸ್ಕೊಂಡು ಉಳುಮೆ ಮಾಡಬೇಕು ಅಂತ ಹೇಳಿ ಇವನ್ನ ನಾನು ಸಾಕ್ತಾಯಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಜೊತೆಗೆ ಖಂಡಿತ ಉಳುಮೆ ಮಾಡ್ಬೋದು ಸರ್.
ಉಳುಮೆ ಮಾಡ್ಬೋದಾ?
ಏಕೆಂದರೆ ನೋಡಲಿಕ್ಕೆ ಇವು ಅಷ್ಟೇ ಚಿಕ್ಕದಾಗಿ ಕಾಣುತ್ತೆ.
ಹಾಂ
ನಮ್ಮ ಹಳ್ಳಿಕಾರು ಮತ್ತು ಏನು ಕಿಲ್ಲಾರಿ ಈ ರೀತಿ ಹಸುಗಳು ಉಳುಮೆಗೆ ಬಳಸ್ತೀವಲ್ಲ, ಅದೇ ರೀತಿ ಇವನು ಸಹ ಉಳುಮೆ ಮಾಡ್ಬೋದು.
ಹಾಂ ಹಾಂ ಓಕೆ.
ಅತ್ಯಂತ ಸ್ಟ್ರೆಂತ್ ಆಗಿರುತ್ತೆ. ಮತ್ತು ರೈತರಿಗೆ ಇನ್ನೊಂದು ಬೆನಿಫಿಟ್ ಏನಂದರೆ, ಈಗೆಲ್ಲ ಪಂಚತರಂಗಿಣಿ ಯೋಜನೆ, ಸಾವಯವ ಕೃಷಿ ಮಾಡಿ ಚಿಕ್ಕ ಚಿಕ್ಕ ಜಾಗಗಳಲ್ಲಿ ಕೃಷಿ ಮಾಡ್ತಾಯಿದ್ದಾರೆ. ಉಳುಮೆಗೆ ಚಿಕ್ಕ ಚಿಕ್ಕ ಜಾಗದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಉಳುಮೆ ಮಾಡೋದಕ್ಕೆ ಅವು ಚೆನ್ನಾಗಿರುತ್ತೆ ಹಸುಗಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಈ ಮಲೆನಾಡು ಗಿಡ್ಡ ಹಸು ಅಂತಂದರೆ ಲಕ್ಷಣಗಳು 3, 3.5 ಅಡಿ ಎತ್ತರ ಇರುತ್ತೆ. ಸಾಧಾರಣ ಕಿವಿಗಳು ಎಲೆಯ ರೀತಿ ಇರುತ್ತೆ ನೋಡಲಿಕ್ಕೆ. ಈ ಭುಜ ಭಾಗ, ಈ ಭುಜ ಇರಬೇಕು.
ಓಕೆ.
ಅತ್ಯಂತ ಶಾಂತ ಸ್ವಭಾವದಲ್ಲಿ ಮಗು ರೀತಿ ಇವು ವರ್ತಿಸ್ತವೆ ಜನಗಳ. ಏನಂದರೆ ಆ ಭಾಗದಲ್ಲಿ ಯಾವುದೇ ಹಗ್ಗ ಮೂಗ್ದರ ಹಾಕಿರೋದಿಲ್ಲ ಇವಕ್ಕೆ.
ಹ್ಞೂ
ನಾವಿಲ್ಲಿ ತಂದು ನಮ್ಮ ಭಾಗದಲ್ಲಿ ಹೊಂದಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಹಗ್ಗ ಮೂಗ್ದರ ಹಾಕಿದಾಗ ಸ್ವಲ್ಪ ಅವಕ್ಕೆ ಭಯ ಇರುತ್ತೆ, ಏನೋ ನನಗೆ ಈ ಥರ ಹಗ್ಗ ಹಾಕ್ಬಿಟ್ರು ಏನೇನೋ ಅನ್ನೋದು. ಅವು ಸಹ ಮನುಷ್ಯರ ಥರ ಸ್ವಭಾವ ಇರೋದ್ರಿಂದ ಸ್ವಲ್ಪ ಭಯ ಇರೋದನ್ನು ಬಿಟ್ಟರೆ ಇವಕ್ಕೆ ಸಾಧಾರಣ ಹಸುಗಳು ಸಾಕೋದಕ್ಕೆ ಶುರು ಮಾಡಿದಾಗ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ಭಾಗಕ್ಕೆ. ಕೆಲವ್ರಿಗಿದೆ ಮಲೆನಾಡು ಗಿಡದಲ್ಲಿ ಆ ವಾತಾವರಣಕ್ಕೂ ಈ ವಾತಾವರಣಕ್ಕೂ ಹಸುಗಳು ಹೊಂದ್ಕೊಳ್ಳುತ್ತಾ ಅಂತ ಖಂಡಿತವಾಗಿ ಹೇಳ್ತೀನಿ, ಈ ಭಾಗಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಭಾಗದಲ್ಲಿ ಸಾಕಲಿಕ್ಕೂ ಚೆನ್ನಾಗಿದೆ, ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ನಾನು ಈಗ ಮಂಡ್ಯದಲ್ಲಾಗಿದ್ದು ಹಳ್ಳಿಕಾರ್ ಸಾಕ್ಬೋದಿತ್ತು. ನಾನು ಏನಕ್ಕೆ ಹಳ್ಳಿಕಾರ್ ಬಿಟ್ಟು ಮಲೆನಾಡು ಗಿಡ್ಡ ಹಿಂದೆ ಹೋದೆ ಅಂದರೆ, ಇದು ಅತ್ಯಂತ ಅಳಿವಿನಂಚಿನಲ್ಲಿರುವಂಥ ಹಸು. ಈಗ ಅತ್ಯಂತ ತುಂಬ ಕಡಿಮೆ ಆಗಿದೆ. ಈಗೇನು ಮಲೆನಾಡು ಭಾಗಗಳಲ್ಲಿ ನೋಡಲಿಕ್ಕೆ ಅತಿ ಹೆಚ್ಚಾಗಿ ಕಾಣ್ತಾ ಇತ್ತು, ಅಲ್ಲೂ ಸಹ ಇಲ್ಲ ಈಗ ಹಸುಗಳು. ಹಸು ಅಲ್ಲೂ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಕೆಲವು ಕಸಾಯಿಖಾನೆ ಪಾಲಾಗ್ತಾ ಇದೆ, ಕೆಲವರು ಲೇಬರ್ ಸಮಸ್ಯೆಯಿಂದ ಮಾರಿಬಿಡ್ತಿದ್ದಾರೆ, ಬೇರೆ ಬೇರೆ ಕಾರಣಗಳಿಂದಾಗಿ ಆ ಭಾಗದಲ್ಲೂ ಕಡಿಮೆ ಆಗ್ತಿದೆ. ಹಾಗಾಗಿ ಅಳಿವಿನಂಚಿನಲ್ಲಿರೋ ಒಂದು ಹಸು ಉಳಿಸೋದಂಗಾಗುತ್ತೆ. ಮತ್ತು ನನಗೆ ಸಾಕಲಿಕ್ಕೆ ಸುಲಭ ಇದೆ. ನಾನು ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತೀನಿ, ನಿತ್ಯ ನನಗೂ ಕೆಲಸಗಳಿರುತ್ತೆ. ಮತ್ತು ಮನೇಲಿ ಅಮ್ಮ ವಯಸ್ಸಾದವರಿದ್ದಾರೆ. ಹಾಗಾಗಿ ಈ ಹಸುಗಳು ಸಾಕಿದ್ರೆ ನಾನು ಒಂದು ಸರಿ ಹುಲ್ಲು ತಂತು ಅಂದರೆ ಇಡೀ ಒಂದು ದಿವಸ ನಾನು ಕೊಟ್ಟಿಗೆಗಳಿಗೆ ಕಟ್ಟಾಕಿ ಸಾಕ್ಬೋದು. ಎರಡು ಸೀಮೆ ಹಸುಗೆ ನಾನು ಏನಾದರೂ ಸಾಕಿದರೆ ಎಷ್ಟು ಹುಲ್ಲನ್ನ ತಂದು ಹಾಕಬೇಕಿತ್ತೋ ಅಷ್ಟು ಹುಲ್ಲು ಇಡೀ ನನ್ನ ಹಸುಗಳಿಗೆ ಒಂದು ದಿನಕ್ಕಾಗುತ್ತೆ.
ಎಷ್ಟಿದ್ದಾವೆ ಹಸುಗಳು?
ಈಗ ನನ್ನ ಹತ್ರ 8 ಹಸುಗಳಿದ್ದಾವೆ.
8 ಹಸುಗಳಿಗೂ
2 ಸೀಮೆ ಹಸುಗಾಗುವಷ್ಟು ಹುಲ್ಲು ಇಡೀ 8 ಹಸುಗಳಿಗೆ ಆಗುತ್ತೆ ಒಂದು ದಿನಕ್ಕೆ.
ಆಗುತ್ತೆ. ಎಷ್ಟು ದಿನ? ಒಂದು ದಿನ. ಹಾಂ ಹಾಂ
ಏಕೆ ಅಂತಂದರೆ ಅದು ಒಂದು 40 kg 50 kgವರೆಗೂ ಒಂದು ಹಸು ತಿನ್ನುತ್ತೆ.
ಹ್ಞೂ ಓಕೆ.
ಅಲ್ಲಿಗೆ ಸಾಧಾರಣ ಒಂದು 100 kg ಅಷ್ಟು ಮೇವು ಬೇಕಾಗ್ಬೋದು ಅದಕ್ಕೆ.
ಹ್ಞೂ ಹ್ಞೂ
ಇದು ಹಾಗಿಲ್ಲ, 10ರಿಂದ 15 kg ಇದ್ದರೆ ಸಂತೃಪ್ತಿಯಾಗಿರುತ್ತೆ.
10 kgಯಿಂದ 15 kg ಮೇವಾದರೆ ಸಾಕು. ಮತ್ತು ಸೀಮೆ ಹಸು ಹಿಂದೆ ಹೋದರೆ ಏನಾಗುತ್ತೆ, ಅದಕ್ಕೆ ಹಿಂಡಿ ಬೂಸ ಬೇರೆ, ರೈತರಿಗೆ ಹಾಲಲ್ಲಿ ಹಣ ಸಿಗುತ್ತೆ ಅಂತ ಅನ್ಕೋಬೋದು. ಅದೆಲ್ಲ ಲೆಕ್ಕಾಚಾರ ಹಾಕಿದಾಗ ಕೊನೆಗೆ ಅವ್ರಿಗೆ ಕೈಯಿಂದನೇ ಹೋಗುತ್ತೋ ಹೊರತು ಇನ್ನೇನು ಇಲ್ಲ. ಅದೇನೋ ಒಂದು ಹೆಣ್ಗರು ಹಾಕಿದ್ರೆ ಅದನ್ನು ಡೆವಲಪ್ ಮಾಡ್ಕೊಂಡ್ರೆ ಒಂದಷ್ಟು ಅವ್ರಿಗೆ ಆದಾಯ ಸಿಗುತ್ತೆ ಅನ್ನೋದು ಬಿಟ್ಟರೆ ಹಾಲಿಂದ ಅವ್ರಿಗೆ ಆದಾಯ ಇಲ್ಲ. ನಾನು ಅದನ್ನು ಕಂಡಿಡ್ಕೊಂಡು, ಹೌದು ಹಾಲಿಂದ ಇಲ್ಲ. ಹಿಂದೆ ಎಲ್ಲ ಹೇಳ್ತಾಯಿದ್ರು ಏನು ಲಕ್ಷ್ಮೀ ವಾಸ ಇರೋದು ಸೆಗಣಿಯಲ್ಲಿ ಅಂತ, ಸೆಗಣಿ ಮತ್ತು ಗಂಜಲದಲ್ಲೇ ಲಕ್ಷ್ಮೀ ವಾಸ ಇರೋದು ಅಂತ. ಅದನ್ನು ಯಾಕೆ ಹುಡುಕಬಾರ್ದು ಅಂತ ನಾನಿರುವ ವೈಯಕ್ತಿಕ ಸಮಸ್ಯೆ ನನ್ನನ್ನು ಈ ಕೆಲಸಕ್ಕೆ ಪ್ರೇರೇಪಣೆ ನೀಡ್ತು. ನನ್ನ ಹತ್ರ ಇವತ್ತು ಆರ್ಥಿಕವಾಗಿ ನಾನು ಸದೃಢ ಇಲ್ಲ, ಆರ್ಥಿಕವಾಗಿ ಸಮಸ್ಯೆಯಲ್ಲಿರೋದ್ರಿಂದ ನಾನು ಏನಾದರೂ ಒಂದು ನಾನು ಉದ್ಯೋಗ ಮಾಡ್ತೀನಿ, ಏನಾದರೂ ಮಾಡ್ತೀನಿ ಅಂದರೆ ಈಗ ಲಕ್ಷಗಟ್ಟಲೆ ನನಗೆ ಹಣದ ಅವಶ್ಯಕತೆ ಇರುತ್ತೆ.
ಹಾಂ ಹಾಂ ಹಾಂ.
ಆದರೆ ಈ ಮಲೆನಾಡು ಗಿಡ್ಡ ಹಸುಗಳು ತುಂಬ ಕಡಿಮೆ ಹಣಕ್ಕೆ ಸಿಗುತ್ತೆ. ನನಗೆ ಸಿಕ್ಕವೆಲ್ಲ ಉಚಿತವಾಗಿಯೇ, ನನಗೆ ಉಚಿತವಾಗಿ ಸಿಕ್ಕಿರೋ ಹಸುಗಳು.
ಉಚಿತವಾಗಿ ಹೆಂಗೆ?
ಇದೊಂದು ನಾನು ಪ್ರಥಮವಾಗಿ ತಂದಂಥ ಹಸುಗಳು. ನಾನು ಇವಳಿಗೆ ಮಾತ್ರ ನಾವು ದುಡ್ಡು ಕೊಟ್ಟು ತಂದಿದ್ದು.
ಓಕೆ. ಹಾಂ ಹಾಂ.
ಭದ್ರಾವತಿಯಲ್ಲಿ ನಮ್ಮ ಮಾವ ಇದ್ದಾರೆ, ನಮ್ಮಮ್ಮರಣ್ಣ ರಾಜಪ್ಪ ಅಂತ. ಅವ್ರಿಗೆ ಹೇಳ್ದೆ ಹಸು ಸಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ತೊಗೊಂಡು ಬಂದು ಕೊಡಿ ಅಂತ. ಅವ್ರು ಅವತ್ತು ಇದಕ್ಕೆ 11,000 ರೂಪಾಯಿ ಹಣ ಅಷ್ಟೇ ಇದಕ್ಕೂ ಕೊಟ್ಟಿದ್ದು.
ಓಕೆ.
ಇದು ಬಿಟ್ಟರೆ ಇವತ್ತು ಇರೋವೆಲ್ಲ ಉಚಿತ ಹಣ, ಯಾವತ್ತು ಉಚಿತವಾಗಿರುವಂಥ ಹಸುಗಳು.
ಅಲ್ಲ, ಹೆಂಗೆ ಉಚಿತವಾಗಿ ಕೊಡ್ತಾರೆ ನಿಮಗೆ?
ಸರ್, ನಮ್ಮದು ಒಂದು ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಭಿಯಾನ ತಂಡ ಅಂತ ಇದೆ.
ಹಾಂ ಹಾಂ.
ನಮ್ಮ ತಂಡದಲ್ಲಿ AP Sadashiva Marike ಅನ್ನೋರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಅಕ್ಷಯ್ ಆಳ್ವ ಅನ್ನೋರು ಗೋಪ್ರೇಮಿ ಮತ್ತು ನಮ್ಮ ತಂಡದ ಪ್ರಮುಖ ಸದಸ್ಯರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವ್ರ ಹತ್ರ ನಾನು ಹಿಂಗೆ ಗವ್ಯೋತ್ಪನ್ನ ತಯಾರಿಸ್ತಾ ಇದ್ದೀನಿ, ಗವ್ಯೋತ್ಪನ್ನಕ್ಕೆ ನನಗೆ ಹಸುಗಳು ಬೇಕು ಅಂತ ಕೇಳಿಕೊಂಡೆ. ನಾನು ಸಾಧಾರಣ ನನಗೆ ಓರಿ ಆದರೂ ಪರವಾಗಿಲ್ಲ, ಅಥವಾ ಹಸು ಗಬ್ಬ ಇಲ್ಲದೆ ಇರೋದು ಪರವಾಗಿಲ್ಲ, ಅದು ಏನಾದರೂ ಕೊನೆ ಅಂಚಿನಲ್ಲಿದೆ ಅಂದರೂ ಪರವಾಗಿಲ್ಲ, ನನಗೆ ಕೇವಲ ಸೆಗಣಿ ಮತ್ತು ಗಂಜಲ ಬೇಕು ಅಂತ ಹೇಳಿದಾಗ ಅವರು ತುಂಬ ಆಸಕ್ತಿಯಿಂದ ಏನು ಮಾಡಿದ್ರು, ಹೊನ್ನಾವರದ ಕರ್ವಾ ಗ್ರಾಮದ ವಿಶ್ವೇಶ್ವರ ಭಟ್ ಮತ್ತು ಪೂರ್ಣಿಮಾ ಅಂತ ದಂಪತಿಗಳು, ಅವ್ರ ಮನೇಲಿ ಈ ಓರಿಗರುಗಳು ಇದ್ದು, ಅವರು ನನಗೆ ಪ್ರೀತಿಯಿಂದ ಗವ್ಯೋತ್ಪನ್ನ ಮಾಡ್ತಾಯಿದ್ದೀರಿ.
ಹ್ಞೂ.
ಕೆಲವರಿಗೆ ಗೊತ್ತೇ ಇಲ್ಲ ಗವ್ಯೋತ್ಪನ್ನ ಅಂದರೆ ಏನು ಅಂತಲೇ ಗೊತ್ತಿಲ್ಲ.
ಓಕೆ.
ಸೆಗಣಿಯಿಂದ ಧೂಪ, ದೀಪಗಳು, ಗಣೇಶ ಮೂರ್ತಿ, ಇನ್ನು ಈ ಥರ ವಸ್ತುಗಳು ಮಾಡ್ತೀವಿ ಅನ್ನೋದು ಕಾನ್ಸೆಪ್ಟೇ ಗೊತ್ತಿಲ್ಲದೆ ಇರೋದ್ರಿಂದ ಅವ್ರೇನೋ ಒಂಥರ ಕ್ಯೂರಿಯಾಸಿಟಿ, ಸೆಗಣಿಲಿ ಏನೋ ಮಾಡ್ತಾರಂತೆ, ನನ್ನ ಮನೆಯಿಂದ ಒಂದಷ್ಟು ಹಸು ಕೊಡೋಣ ಅಂತೇಳಿ ಅವರು ಈ ಹಸುಗಳನ್ನ ನನಗೆ ಕೊಟ್ಟಿದ್ದು.
ಹ್ಞೂ ಹ್ಞೂ. ಓಕೆ.
ಈಗ ಏನಿದ್ದಾವೆ ಎಲ್ಲ ಹಸುಗಳು. ಇನ್ನೂ 2 ಹಸುಗಳಿದ್ದು ನನ್ನ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆ 2 ಹಸುಗಳು ನಾವು ಬಸವ ಜಯಂತಿ ಹಬ್ಬದ ದಿವಸ ಗೋದಾನ ಕಾರ್ಯಕ್ರಮ ಮಾಡಿದ್ವು. ಆ ಗೋದಾನ ಕಾರ್ಯಕ್ರಮದಲ್ಲಿ ಒಬ್ರಿಗೆ ಬೇಕು ಅಂತೇಳಿ ಒಟ್ಟು 10 ಜೊತೆ ದಾನ ಮಾಡಿದ್ವು.
ಹ್ಞೂ ಹ್ಞೂ.
ಹೊನ್ನಾವರದಿಂದ 9 ಜೊತೆ ಹಸುಗಳನ್ನ ದಾನವಾಗಿ ಪಡ್ಕೊಂಡು ಬಂದಿದ್ದೆವು ಅಲ್ಲಿಂದನೂ ನಾವು.
ಓಕೆ.
ರೈತರಿಗೆ 10 ಜೊತೆ ಹಸುಗಳನ್ನ ದಾನವಾಗಿ ಕೊಟ್ಟಾಗ ಅಲ್ಲಿಂದ 9 ಜೊತೆ ತಂದು ನನ್ನ ಹತ್ರ ಇದ್ದ 1 ಜೊತೆ ಹಸುನ ಅವ್ರಿಗೆ ದಾನ ಕೊಟ್ಟಿದ್ದಾಯಿತು.
ಹ್ಞೂ ಹ್ಞೂ.
ಹಾಗಾಗಿ ನನ್ನ ಹತ್ರ 10 ಇದ್ದ ಹಸುಗಳಲ್ಲಿ 2 ಹಸು ಕಡಿಮೆ ಆಗಿದ್ದೇವೆ ಈಗ.
Okay sir, okay. ಅಂದರೆ ನೀವು ದಾನ ತೊಗೊಂಡೇ ಬಂದಿರ್ತೀರಾ, ಮತ್ತು ಬೇರೆ ರೈತರಿಗೂ ಉಪಯೋಗ ಆಗಲಿ ಒಳ್ಳೇದಾಗಲಿ ಅಂತ ದಾನ ಕೊಡ್ತೀರಾ.
ರೈತರಿಗೂ ಉಪಯೋಗ. ಹೌದು ಸರ್, ನನ್ನ ಹತ್ರ ಈಗ ಬಸವ ಜಯಂತಿ ದಿವಸ ಪ್ರಾರಂಭ ಮಾಡಿದ್ದು ಗೋದಾನ ಕಾರ್ಯಕ್ರಮನ.
ಹ್ಞೂ ಹ್ಞೂ.
ಕ್ರಮೇಣ ಪ್ರಥಮವಾಗಿ ಒಬ್ಬರು ಆಸಕ್ತಿಯಿಂದವರು ಬಂದರು, ರಘು ಅಂದ್ಬಿಟ್ಟು ನಾಗಮಂಗ್ಲದವರು. ಅಣ್ಣ ನನಗೆ ಹಸು ಬೇಕು, ನಾನು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಗೋದಾನ ಏನಾದರೂ ಬೇಕು, ಗೋದಾನ ಮಾಡ್ತಾಯಿದ್ದೀವಿ, ಯಾರು ಸಾಕು ಅಂತ ಆಸಕ್ತಿ ಇರೋರು ಬಂದು ನಮ್ಮ ಹತ್ರ ನೋಂದಣಿ ಮಾಡ್ಕೊಳ್ಳಿ ನಿಮ್ಮ ಹೆಸರು ಅಂತ ಹೇಳಿದಾಗ ಅವರು ಇಬ್ಬರು ಹೆಸರನ್ನ ನನಗೆ ತಕ್ಷಣ ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ನಮ್ಮ ಕುಟುಂಬದಲ್ಲಿ ಇವರಿಬ್ಬರಿಗೆ ನೀವು ಕೊಡಿ ಸರ್ ಅಂತ.
ಹ್ಞೂ ಹ್ಞೂ
ಸರ್ ಕೊಡ್ತೀನಿ, ಪ್ರಥಮವಾಗಿ ಏನಕ್ಕೆ ನಿಮ್ಗೆ ಹಸು ಬೇಕು ಅಂತ ಕೇಳಿದೆ ನಾನು ಅವ್ರಿಗೆ. ಅವ್ರು ಕೇಳಿದ ತಕ್ಷಣ ಅವ್ರು ಹೇಳಿದರು, ಅವ್ರ ತಾಯಿಗೆ ಕ್ಯಾನ್ಸರ್ ಬಂದಿತ್ತು.
ಹ್ಞೂ
ಅವ್ರ ತಾಯಿಗೆ ಕ್ಯಾನ್ಸರ್ ಬಂದು ಕೊನೆ ಗಳಿಗೆಯಲ್ಲಿ ಅವ್ರಿಗೆ ಗೊತ್ತಾಯಿತು, ದೇಸಿ ಹಸು ಇದ್ದಿದ್ರೆ ನಮಗೆ ಕ್ಯಾನ್ಸರೇ ಬರ್ತಿರಲಿಲ್ಲ, ಅದರ ಗಂಜಲ ಮತ್ತು ಸೆಗಣಿ ಜೊತೆ ಒಡನಾಟ ಇಟ್ಕೊಂಡಿದ್ರೆ ನಮ್ಗೆ ಆರೋಗ್ಯ ಎಷ್ಟೋ ವೃದ್ಧಿ ಆಗ್ತಿತ್ತು, ನಾವು ಆ ಕೆಲಸ ಮಾಡಲಿಲ್ಲ ಅಂತ ಕೊನೆ ಗಳಿಗೆಯಲ್ಲಿ ಗೊತ್ತಾಗಿದೆ.
ಹ್ಞೂ ಹ್ಞೂ
ಬಟ್ ಅಷ್ಟೊತ್ತಿಗೆಲ್ಲ ಸಮಯ ಮೀರೋಗಿತ್ತು. ಅವ್ರಿಗೆ ಡಾಕ್ಟರ್ ಹನುಮಂತ ಮಳಲಿ ಅಂತ ಅವರು ನರಗುಂದದಲ್ಲಿರ್ತಾರೆ, ಅವರು ಪಾರಂಪರಿಕ ಮನೆ ಮದ್ದು ನಡೆಸುವಂಥವ್ರು.
ಹ್ಞೂ ಹೌದು.
ಅವರು ಹೇಳಿದ್ದಾರೆ ದೇಸಿ ಹಸು ಗಂಜಲದಿಂದ HIV, cancer ಎಂತೆಂಥ ಕಾಯಿಲೆಗಳು ಹುಷಾರಾಗುತ್ತೆ ಅಂತ. ಅವರು ಬೇರೆ ಬೇರೆ ಪೇಷೆಂಟ್ಗಳನ್ನೂ ನೋಡಿದ್ದಾರೆ, ಹೌದು ನಾವು ಗಂಜಲದಿಂದಲೇ ನನ್ನ ಆರೋಗ್ಯ ನನ್ನ ಸುಧಾರಿಸಿದೆ ಅನ್ನೋದೆಲ್ಲ ಗೊತ್ತಾಗಿದೆ. ಆಗ ತಕ್ಷಣ ನನಗೆ ಫೋನ್ ಮಾಡಿ ಹೇಳಿದ್ರು ನಮಗೆ ಕೊಡಿ ಅಂತ. ಅವ್ರಿಗೆ ಅಷ್ಟು ಆಸಕ್ತಿ ಇತ್ತಲ್ಲ, ನಮ್ಮದು ಮಲೆನಾಡು ಗಿಡ್ಡ ಹಸುಗಳು ತಗೊಳ್ಳೋರು ಯಾವ ಥರದವ್ರಿಗೆ ನಾನು ಆಸಕ್ತಿ ಇಷ್ಟಪಡ್ತೀನಿ ಕೊಡೋದಕ್ಕೆ ಅಂದರೆ ಸೇವೆಯ ಮನೋಭಾವ ಇರಬೇಕು.
ಹ್ಞೂ ಹ್ಞೂ
ಒಂದು ನಮ್ಮ ಹಸುಗಳಲ್ಲಿ ಹಾಲು ಕಡಿಮೆ ಬರುತ್ತೆ, ಅರ್ಧ ಲೀಟ್ರಿಂದ ಮುಕ್ಕಾಲು ಲೀಟ್ರು ಕರುಗೆ ಬಿಟ್ಟು ಒಂದು ಟೈಮ್ ಮನೆಗೆ ಯೂಸ್ ಆಗುತ್ತೆ ಹಾಲು.
ಓಕೆ. ಹಾಂ ಹಾಂ.
ಆದರೆ ಹಾಲು ವಿದೇಶಿ ಹಸು ಹಾಲು ಏನಿದೆ HF Jersey, ಆ ಹಾಲು 10 ಲೀಟ್ರ್ ಹಾಲು ಇದು 100 ಗ್ರಾಮ್ ಸಮ.
ಹ್ಞೂ
ಇವತ್ತು ಸರ್ಕಾರದವರು ಕೆಲವು ಕಡೆ ಪತ್ರಿಕೆಗಳಲ್ಲೆಲ್ಲ ಬಂದಿದೆ, ಏನು ಜೆರ್ಸಿ ಮತ್ತು HF ಹಸುವಿನಲ್ಲಿ ಕ್ಯಾನ್ಸರ್ ಅಂಶ ಇದೆ ಅಂತ, ಅದು ಅಷ್ಟು ಕುಡಿಲಿಕ್ಕೆ ಯೋಗ್ಯನೂ ಅಲ್ಲ ಅಂತ. ಹಾಗಾಗಿ ಅದ್ರ ಬಗ್ಗೆ ಮಾಹಿತಿ ಇರುವಂಥವ್ರು ನನ್ನ ಹತ್ರ ಬರ್ತಾ ಇದ್ದಾರೆ. ಈ ಬಾರಿ ಇಬ್ಬರು ಬಂದಿದ್ದಾರೆ, ಅವ್ರಿಗೂ ಸಹ ಇದೇ ಥರ ಕ್ಯಾನ್ಸರ್ ಕಾಣಿಸಿದೆ ಅವ್ರ ಮನೆಯವ್ರಿಗೆ. ಹಾಗಾಗಿ ಇಲ್ಲ ಅಣ್ಣ, ನನಗೆ ವಿಚಾರ ಗೊತ್ತಾಗಿದೆ, ನಾನು ಬೇರೆ ಬೇರೆ ಕಡೆ ಆಸ್ಪತ್ರೆಗಳೆಲ್ಲ ತೋರಿಸಿದ್ದೀನಿ, ಮತ್ತು ನಾಟಿ ಔಷಧಿ ಕಡೆಗೆ ಹೋದಾಗ ಅವರು ಫಸ್ಟ್ ಹೇಳೋದು, ನಿಮ್ಮ ಮನೇಲಿ ಒಂದು ನಾಟಿ ಹಸುನ ಸಾಕಿ, ಸಾಧಾರಣ ಒಂದು ಹಸು ಇದ್ದರೆ ಒಂದು ಮನೇಲಿ ವೈದ್ಯ ಇದ್ದಂಗೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವರು ಬಂದು ನನ್ನ ಹತ್ರ ಹಸು ಕೇಳಿದ್ದಾರೆ, ಅವರು ಈ ಸರಿ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ನಾವು ಹಸುಗಳನ್ನ ಉಚಿತವಾಗೇನೋ ಕೊಟ್ಬಿಡ್ತೀವಿ, ಆದರೆ ಹಸುಗಳ ತರೋದಕ್ಕೆ ನನ್ನ ಹತ್ರ ಆಸಕ್ತಿಯಿಂದ ಯಾರು ರೈತರು ಬರ್ತಾರಲ್ಲ ಅವರೇ ಕೊಡಬೇಕು.
ಹ್ಞೂ ಹ್ಞೂ
ನಂದು ಯಾವುದೇ ಥರದ ಸಂಸ್ಥೆ ಆಗಲಿ, ಮತ್ತು ನಮ್ಮ ಏನು ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಭಿಯಾನ ತಂಡ ಇದೆ, ನಾವು ಅವ್ರಿಗೆ ಟ್ರಾವೆಲಿಂಗ್ ವ್ಯವಸ್ಥೆಗಾಗಲಿ ದುಡ್ಡನ್ನು ಕೊಡೋದಿಲ್ಲ. ನಾವು ಅಲ್ಲಿ ಪರ್ಮಿಷನ್ ವ್ಯವಸ್ಥೆ ಮತ್ತೊಂದು ಈ ಥರದ್ದು ಬೇಕಾದರೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಈ ಭಾಗಗಳಲ್ಲಿ ಒಂದಷ್ಟು ಜನ ಬ್ರೋಕರ್ಗಳು ಜಾಸ್ತಿ ಆಗಿದ್ದಾರೆ. ಮಲೆನಾಡು ಗಿಡ್ಡ ಹಸುಗಳಿಗೆ ತುಂಬ ಜನ ಇದ್ದಾರೆ. ಹಸುಗಳ ಸಾಕೋರಿಗೆ ಅವರು ಕೊಡಿಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ನಮ್ಮ ಉದ್ದೇಶ ಏನಂದರೆ ರೈತರಿಂದ ರೈತರಿಗೆ ಹೋಗಬೇಕು.
ಈಗ ನನ್ನ ಹತ್ರ ಈ ಥರ ಸಣ್ಣ ಕರುಗಳಿರ್ತವೆ, ಅಣ್ಣ ನನಗೆ ದೊಡ್ಡ ಹಸುನೇ ಬೇಕು ಅಂತಲೂ ಕೆಲವ್ರು ಕೇಳ್ತಾರೆ. ಅವ್ರಿಗೂ ಸಹ ಹಸು ಕೊಡಿಸ್ತೀವಿ. ಆದರೆ ಅವ್ರಿಗೆ ನಾವು ಉಚಿತವಾಗಿ ಕೊಡ್ತೀವಿ ಅಂತ ಹೇಳೋದಕ್ಕಾಗಲ್ಲ. ನಾನು ದುಡ್ಡು ಕೊಟ್ಟು ತಗೊಳ್ತೀನಿ ಅನ್ನೋಂಥವ್ರಿಗೆ ನಮಗೆ ಏನು ಹೊನ್ನಾವರ, ಸುಳ್ಯ, ಪುತ್ತೂರು ಈ ಭಾಗಗಳಲ್ಲಿ ಜನದ ಪರಿಚಯ ಇರೋದ್ರಿಂದ, ಅಂದರೆ ನಮ್ಮ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಅಭಿಯಾನ ತಂಡದ ಸಂಪರ್ಕ ಇರೋದ್ರಿಂದ ಅಲ್ಲಿಯ ಒಂದು ಗುಂಪಿನ ಮೂಲಕ ವಿಚಾರವನ್ನು ತಿಳಿಸಿ, ಯಾರು ಆಸಕ್ತಿ ಹೊಂದುತ್ತಾರೆ ರೈತರು, ನಾನು ದುಡ್ಡು ಕೊಟ್ಟು ತೊಗೊಂಡಾದ್ರೂ ಸಾಕ್ತೀನಿ ಅಂತ ಅವ್ರಿಗೆ ಹೇಳ್ತೀವಿ. ಅವ್ರೇನು ಮಾಡ್ತಾರೆ, ಇಂಥರ ಮನೆ ಹಸು ಇದೆ, ನೀವು ನೇರವಾಗಿ ಹೋಗಿ ಸಂಪರ್ಕ ಮಾಡ್ಕೊಳ್ಳಿ, ನಿಮಗೆ ಹಣ ಅವ್ರು ಏನು ರೈತರು ಹೇಳ್ತಾರೆ ಅಷ್ಟು ಕೊಟ್ಟು ತಗೊಳ್ಳಿ ಅಂತ. ಯಾಕೆಂದರೆ ಕಷ್ಟಪಟ್ಟು ಸಾಕೊಂಡು ರೈತ ಏನೇ ಆದಾಯ ಸಿಕ್ಕಿದ್ರೂ ರೈತನಿಗೆ ಸಿಗಬೇಕು ಸರ್.
ಹ್ಞೂ. ಓಕೆ.
ಅದು ಬಿಟ್ಟು ಮಧ್ಯವರ್ತಿಗಳಿಗೆ ಸಿಗೋದ್ರಲ್ಲಿ ಅದು ವಿಶೇಷ ಏನಿಲ್ಲ. ಈಗ ಅಲ್ಲಿಂದ ಒಂದು ದಿವಸ ಟ್ರಾವೆಲಿಂಗ್ ಮಾಡ್ಕೊಂಡು ಬಂದು ಇಲ್ಲಿ ತಕ್ಷಣಕ್ಕೆ ಅದ್ರ ಬಣ್ಣ ಬಣ್ಣದ ಮಾತುಗಳನ್ನ ಹೇಳಿ 20,000, 30,000, 40,000 ರೂಪಾಯಿಗೆಲ್ಲ ಮಾರೋದಿದೆಯಲ್ಲ, ಅದು ಬಹಳ ಇದು.
ಹ್ಞೂ ಹ್ಞೂ.
ನನಗೆ ನೋಡಿ ಇದು ನಾರಾಯಣ್ ಹೆಗ್ಗಡೆ ಗಂಗೋಳಿ ಅಂತ ಅವರು ನನಗೆ ಕರಾವ್ಗೆ ಹಸು ಇರಲಿಲ್ಲ, ಕೇಳ್ಕೊಂಡು ಈಗ ಕರಾವ್ಗೆ ಹಸು ಬೇಕು ಅಂತ.
ಹಾಂ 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 ಹಾಂ.
ಈ ಹಸುಗೆ ಬರೀ 4,000 ರೂಪಾಯಿ ಕೊಡಿಸಿದ ಹಸು ಇದು ನನ್ನ ಹತ್ರ.
ಓಕೆ. ಹ್ಞೂ ಹ್ಞೂ
ಅವ್ರ ಊರಿನ ಒಬ್ಬರು ಗೋಪ್ರೇಮಿ ಇದ್ದಾರೆ, ಅವ್ರ ಹೆಸರು ಹೆಗ್ಗಡೆ ಅಂತಲೇ ಏನೋ ಇರ್ಬೋದು, ಸಹ ನನಗೂ ಅಲ್ಲಿಂದ ನೆನಪು ಮರ್ತಿದ್ದೀನಿ ಅವ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆದರೆ ನಾರಾಯಣ ಅವರು ನನಗೆ ಈ ಹಸುನ ಕೊಡಿಸಿದ್ರು. ಅಣ್ಣ ಎಷ್ಟು ಕೊಡಲಿ ಅಂದೆ.
ಹ್ಞೂ ಹ್ಞೂ
ಸಾಧಾರಣ ನೋಡಿ ನಿಮ್ಗೆ ಎಷ್ಟು ಕೊಡೋಕ್ಕಾಗುತ್ತೆ ಅಂದರು. ಇಲ್ಲ ನೀವು ಹೇಳಿ ಅಂತ ಹೇಳಿದಾಗ ಅವ್ರು ಆಯಿತು 4,000 ಕೊಡು, ನೀನು ತುಂಬ ಚೆನ್ನಾಗಿ ಸಾಕ್ತೀರಿ, ಮತ್ತು ನಾವೀಗ ಅಭಿಯಾನ ಮಾಡ್ತಾ ಇರೋದ್ರಿಂದ 4,000 ಕೊಟ್ಟಿದ್ದಾರೆ. ಬಟ್ ಈ ಹಸುಗೆ 4,000ನೇ ಬೆಲೆ ಇದೆಯಾ ಅದು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಅವ್ರು ನನ್ನ ಮೇಲಿನ ಗೌರವಕ್ಕೂ ಕೊಟ್ಟಿರ್ಬೋದು, ಏನೋ ಚೆನ್ನಾಗಿ ಸಾಕ್ತಾ ಇದ್ದಾರೆ ಅನ್ನೋ ಪ್ರೀತಿ ವಿಶ್ವಾಸಕ್ಕೂ ಕೊಟ್ಟಿರ್ಬೋದು. ಒಟ್ಟು 4,000 ಮಾತ್ರ ನನ್ನ ಹತ್ರ ಹಣ ತೊಗೊಂಡ್ರಿ ಈ ಹಸುಗೆ.
ಓಕೆ ಓಕೆ ಸರ್, ಅಂದರೆ ಈಗ ನೀವು ಆರ್ಥಿಕ ವ್ಯವಸ್ಥೆಯಲ್ಲಿ ಅಂತ ಏನೋ ಹೇಳ್ಕೊಳ್ಳೋ ಮಟ್ಟದಲ್ಲಿ ಇರಲಿಲ್ಲ ನಾನು ಸಾಕ್ದಾಗ, ಸಾಕಬೇಕು ಅಂದ್ಕೊಂಡಾಗ ಅಂತಂದ್ರಿ.
ಹೀಗಾಗಿ
ಈ ಶೆಡ್ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಕೆ ಎಷ್ಟು ಖರ್ಚಾಯಿತು?
ಹೌದು ಸರ್, ಹೌದು ಸರ್. ಸರ್ ಈ ಸಡ್ಡಿಗೆ 2.5 ಲಕ್ಷ ಹಣ ಖರ್ಚಾಯಿತು, ಲಕ್ಷ ಹಣ ಖರ್ಚಾಗಿದೆ ಇದಕ್ಕೆ
ಹಾಂ. ಓಕೆ. ಈ ಇದರಿಂದ ಬೈ ಪ್ರಾಡಕ್ಟ್ ಈ ಥರ ಎಲ್ಲ ಸಗಣಿಯಲ್ಲಿ ಗೋಮೂತ್ರದಲ್ಲಿ ಮಾಡ್ಬೋದು ಅಂತ ನಿಮಗೆ ಯಾವಾಗ ಗೊತ್ತಾಯಿತು? ಹಸು ತಂದ ಮೇಲೆ ಗೊತ್ತಾಯ್ತಾ ಇಲ್ಲ ತರಕ್ಕೂ ಮುಂಚೆನೇ ಗೊತ್ತಿತ್ತಾ?
ಸರ್. ತರಕ್ಕಿಂತ ಮುಂಚೆ ಗೊತ್ತಿತ್ತು ನನಗೆ.
ಹಾಂ ಹಾಂ.
ಹಸು ಸಾಕಬೇಕು ಅನ್ನೋ ಪ್ರೇರಣೆನೇ ರಾಮಚಂದ್ರಪುರ ಮಠದವರು 2008ನೇ ಇಸ್ವಿಯಲ್ಲಿ ವಿಶ್ವ ಗೋಮಂಗಲ ಗ್ರಾಮಯಾತ್ರೆ ಅಂತ ನಡೆಯುತ್ತೆ, ಮತ್ತು ಕೋಟಿ ಸಹಿಗಳ ಸಂಗ್ರಹ ಅಂತಲೂ ನಡೆಯುತ್ತದೆ.
ಓಕೆ.
ಯಾಕೆಂದರೆ ಗೋಹತ್ಯೆ ನಿಷೇಧ ಆಗಬೇಕು ಅನ್ನೋ ಒಂದು ಕಾನೂನು ವಿಚಾರವಾಗಿ ಕೋಟಿ ಸಹಿಗಳ ಸಂಗ್ರಹ ಅಂತ ನಡೆಯುತ್ತೆ. ಆ ಅಭಿಯಾನಗಳಲ್ಲಿ ನಾನು ಭಾಗವಹಿಸಿದ್ದೆ. ಆಗ ನನಗೆ ವಿಚಾರ ಗೊತ್ತಿರುತ್ತೆ, ದೇಸಿ ಹಸು ಅದು ಎಷ್ಟೇ ಬಡಕಲಾಗಿದ್ರೂ ಸಹ ಅದರಲ್ಲಿ ಬರುವಂಥ ಗಂಜಲ ಮತ್ತು ಸೆಗಣಿಯಿಂದ ಆರೋಗ್ಯಕರವಾದ ಔಷಧಿಗಳು ಮಾಡ್ಬೋದು, ಧೂಪ ದೀಪಗಳು ಮಾಡ್ಬೋದು ಅನ್ನೋದೆಲ್ಲ ಗೊತ್ತಿರುತ್ತೆ. ಬಟ್ ನಾನು ಹಸು ತಂದು ಸಾಕಿದ ಮೇಲೆ ಚಿಕ್ಕನಾಯಕನಹಳ್ಳಿ ಹತ್ರ ಶ್ರೀಗುರು ಅಂತ ಇದ್ದಾರೆ, ಶ್ರೀಗುರು ಪರಿವಾರ ಗೋಸೇವೆ ಅಂದ್ಬಿಟ್ಟು ಏನೋ ನಡೆಸ್ತಾ ಇದ್ದಾರೆ ಅವರು. ಅವ್ರ ಹತ್ರ ಹೋಗಿ ಕೇಳ್ಕೊಂಡೆ. ಅವರು ಪ್ರಥಮವಾಗಿ ಧೂಪ ಮಾಡೋದನ್ನು ಹೇಳ್ಕೊಟ್ರು ನನಗೆ. ಧೂಪ ಮತ್ತು ದೀಪ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಟ್ರು. ಅಲ್ಲಿಂದ ಬಂದು ನಾನು ದೀಪ ಮತ್ತು ಧೂಪ ಶುರು ಮಾಡಿದೆ. ನನಗೆ ಬೇರೆ ಬೇರೆಯವರು ಪರಿಚಯ ಆಗ್ತಾ ಹೋಯಿತು, ಗವ್ಯೋತ್ಪನ್ನಗಳು ಯಾರ್ಯಾರು ಮಾಡ್ತಾರೆ ಅವ್ರ ಹತ್ರ ಒಂದೊಂದೇ ಒಂದೊಂದೇ ವಿಚಾರಗಳು ಕಲಿತಾ ಇವತ್ತು ನಾನು ಒಂದು 8-10 ಪ್ರಾಡಕ್ಟ್ಗಳು ರೆಡಿ ಮಾಡ್ತಾಯಿದ್ದೀನಿ. ಈಗೇನಾಗಿದೆ ಅಂದರೆ ನಾನು 6 ವರ್ಷದಿಂದ ನಿತ್ಯ ನನ್ನ ಕೈಯಿಂದ 5,000 6,000 ತಿಂಗಳಿಗೆ ಖರ್ಚಾಗ್ತಾಯಿತ್ತು, ನಿತ್ಯ ಹಸುಗಳಿಗೆ ಮೇವು ತರೋದು, ತಿಂಡಿ ಹಾಕೋದು, ಇದಕ್ಕೋಸ್ಕರ.
ಹ್ಞೂ
ಈಗ ನಾನು 6 ತಿಂಗಳಾಯಿತು ನಾನು ಜರ್ನಿ ಶುರು ಮಾಡಿ, ಅಂದರೆ ಗವ್ಯೋತ್ಪನ್ನದ್ದು. ಅದು ಶುರು ಮಾಡಿದ್ಮೇಲೆ ಏನಾಗಿದೆ, ತಿಂಗಳಿಗೆ ಒಂದು 10,000 ರೂಪಾಯಿ ಅಷ್ಟು ಹಣ ನನಗೆ ಬರೋದಕ್ಕೆ ಶುರುವಾಗಿದೆ.
ಹ್ಞೂ ಹ್ಞೂ
ಆಗ ನಾನು ತಿಂಗಳಿಗೆ 5,000 ರೂಪಾಯಿ ನನ್ನ ಕೈಯಿಂದ ಖರ್ಚು ಮಾಡ್ತಾಯಿದ್ದೆ. ಈಗ ನನಗೆ ಯೂತ್ರು ಮೇಂಟೆನೆನ್ಸ್ಗೆ ನನಗೇನು ಸಮಸ್ಯೆ ಆಗ್ತಾಯಿಲ್ಲ. ಒಂದು 5-10 ಸಾವಿರ ರೂಪಾಯಿ ಈಗ ಶುರುವಾಗಿದೆ ಆದಾಯ.
ಓಕೆ. ಹಾಂ ಹಾಂ ಹಾಂ
ಇದ್ರ ಮೇವುಗಂತೂ ನಾನು ನನ್ನನ್ನು ನನ್ನ ಸ್ನೇಹಿತರುಗಳೆಲ್ಲರೂ ಏನಂತಿದ್ರು, ನೀನು ಒಂಥರ ಹುಚ್ಚ, ಸುಮ್ಮನೆ ಈ ಥರ ಕುಳ್ಳಸುಗಳು ಸಾಕೊಂಡು ಏನು ಮಾಡ್ತಿದೀಯಾ, ಇದ್ರ ಜೊತೆಗೆ ಸೀಮೆ ಹಸು ಸಾಕಿದ್ರೆ ಅಟ್ಲೀಸ್ಟ್ ನನ್ನ ಪರಿಸ್ಥಿತಿ ಗೊತ್ತಿತ್ತು ನನ್ನ ಸ್ನೇಹಿತರಿಗೆ.
ಹ್ಞೂ ಹ್ಞೂ
ಅದರಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಸೀಮೆ ಹಸು ಫಾರ್ಮ್ ಮಾಡ್ಕೊಂಡು, ಜಯಂತ್ ಅಂತ ಹೇಳಿ.
ಓಕೆ.
ಅವನು ನಾವೆಲ್ಲ ಮಾಡ್ತಾ ಇಲ್ವಾ, ನೀನು ಯಾಕೆ ಇಷ್ಟೆಲ್ಲ ಶ್ರಮ ಪಡ್ತೀಯಾ, ಒಂದೆರಡು ಸೀಮೆ ಹಸು ತಂದು ಸಾಕು, ಸೀಮೆ ಹಸುಗಳ HF ಕಟ್ಕೊಂಡ್ರೆ ಅಟ್ಲೀಸ್ಟು ಒಂದು ಟೈಮ್ಗೆ 15-20 ಲೀಟ್ರ್ ಹಾಲು ಕರೆದ್ರೆ ನಿನ್ನ ಸಮಸ್ಯೆಯಿಂದ ಆಚೆಗೆ ಬರ್ಬೋದು, ಅಟ್ಲೀಸ್ಟ್ ಬಡ್ಡಿ ಕಟ್ಟೋ ಸಮಸ್ಯೆ ತಪ್ಪುತ್ತೆ ಅಂತ ತುಂಬ ಅಡ್ವೈಸ್ ಮಾಡ್ತಿದ್ರು. ಬಟ್ ನನಗೆ ಹಸು ಅಂತ ಸಾಕಿದ್ರೆ ದೇಸಿ ಹಸು, ಇಲ್ಲ ಅಂದರೆ ನಾನು ಬೇಕಾದ್ರೆ ನಿಲ್ಲಿಸ್ಬಿಡ್ತೀನಿ ಹಸು ಸಾಕೋದನ್ನು ಅನ್ನೋ ಪ್ಲಾನಲ್ಲಿದ್ದೆ.
ಹ್ಞೂ ಓಕೆ.
ಅವನೊಂದು ತುಂಬ ಇಷ್ಟ ನನ್ನ, ಇಲ್ಲ ಒಂದು ಕರುನಾದರೂ ಸಾಕು ಅಂತೇಳಿ ಒಂದು HF ಕರು ಕೊಟ್ಟಿದ್ದೆ ನನಗೆ. ಸಣ್ಣ ಕರುವಿಂದನೇ ಸಾಕಿ ಒಂದು 60,000 ರೂಪಾಯಿಗೆ ಅದೊಂದು ಹಸು ಮಾರಿದೆ. ಗಬ್ಬ ಆಗೋರ್ಗೂ ಸಾಕಿದೆ, ಯಾಕೆಂದರೆ ಪ್ರೀತಿಯಿಂದ ಕೊಟ್ಟಿದ್ದಾನೆ ಅಂತ, ಅವನಿಗೂ ಬೇಜಾರಾಗಬಾರ್ದು ಅಂತೇಳಿ ಸಾಕಿ ಕೊನೆ ಗಬ್ಬ ಆದಮೇಲೆ ಅದನ್ನು ಮಾರಿದೆ.
ಹ್ಞೂ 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 ಓಕೆ. ಹಾಂ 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 ಹಾಂ
ಅದರಿಂದ ಬಂದಿದ್ದ ಆದಾಯ ಬಂತಲ್ಲ, ಅದನ್ನು ಸ್ವಲ್ಪ ನನ್ನ ಗವ್ಯೋತ್ಪನ್ನಗಳಿಗೆ ಮೋಲ್ಡು ಇಂಥವಕ್ಕೆ ಸ್ವಲ್ಪ ಶುರು ಮಾಡಿಕೊಂಡೆ.
ಹಾಂ ಓಕೆ ಸರ್, ಏನೇನು ಮಾಡ್ತೀರಾ ಸರ್ ಈಗ ಗವ್ಯೋತ್ಪನ್ನಗಳು?
ದೀಪ, ಧೂಪ, ಗಣೇಶ ಮೂರ್ತಿಗಳು, ಬಾಗಿಲು ತೋರಣ ಮತ್ತು ದಂತಮಂಜನ ಇದಿದೆಯಲ್ಲ, ದಂತಮಂಜನಕ್ಕೆ ಅಂತ ನಾವು ಈ ರೀತಿ ಒಣಗಿಸ್ಕೊಳ್ತೀವಿ.
ಹ್ಞೂ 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 ದಂತಮಂಜನ ಅಂದರೆ ಅಲ್ಪುಡಿನಾ?
ಹಲ್ಪುಡಿ ನೋಡಿ, ವಿಶೇಷವಾಗಿ ಸೀಮೆ ಹಸುವಿನ ಸೆಗಣಿ ಈ ಥರ ಬರೋದೇ ಇಲ್ಲ
ಹ್ಞೂ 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 ಹೌದೌದು.
ನೋಡಿ.
ಹ್ಞೂ ಹ್ಞೂ
ಈ ಥರ ರಿಂಕಲ್ಸ್ಗಳು ನಮ್ಮ ಮಲೆನಾಡು ಗಿಡ್ಡ ಮತ್ತು ದೇಸಿ ಹಸುಗಳಲ್ಲಿ ಮಾತ್ರ ಸಿಗೋದು.
ಹ್ಞೂ ಹ್ಞೂ ದೇಸಿ ಹಸುಗಳಿಗೆ ಬರುತ್ತೆ. ಹಾಂ.
ಇನ್ನು ನಾವು ಸೀಮೆ ಹಸುಗಳಲ್ಲಿ ಅದು ತುಂಬ ಸ್ಮೆಲ್ ಇರುತ್ತೆ ಅದು, ಮತ್ತು ಮಾಡೋದಕ್ಕೂ ಆಗಲ್ಲ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಬಟ್ ಇದೇನಾದರೂ ನೋಡಿ,
ಹ್ಞೂ ಓಕೆ.
ನಾವು ಮೂಸಿದ್ರೂ ಸಹ ಇದು ಸ್ಮೆಲ್ ಬರೋದಿಲ್ಲ. ಆದರೆ ಸೀಮೆ ಹಸು ಆಗಲ್ಲ.
ಹ್ಞೂ ಹ್ಞೂ
ಇಷ್ಟೇನಾದರೂ ನಾನು ಸೀಮೆ ಹಸು ಸೆಗಣಿ ಹಿಂಗೆ ಇಟ್ಬಿಟ್ಟಿದ್ರೆ
ನೋಡಿ, ಕೈಯಲ್ಲಿ ಮುಟ್ಟಿದ್ರು ಕೈಗೇನು ಅಂಟ್ಕೊಂಡಿಲ್ಲ.
ಅಂಟ್ಕೊಳ್ಳಲ್ಲ ಸರ್.
ಹಾಂ, ಹೌದು.
ಹಸಿ ಇದೆ, ಇದನ್ನು ನಿನ್ನೆ ಬೆಳಿಗ್ಗೆ ನಾವು ತೆಗೆದು ಉಂಡೆ ಕಟ್ಟಿಟ್ಟಿರೋದು.
ಹಾಂ ಹಾಂ ಓಕೆ.
ಮಾಮೂಲಿ ನಾವು ಸೆಗಣಿ ಉಂಡೆ ಕಟ್ಟಿ ಉಂಡೆ ಕಟ್ಟಿ ಇಟ್ಕೊಂಡು ಇದು ಪೂರ್ತಿ ಒಣಗಿದ ಮೇಲೆ ಈ ರೀತಿ ಒಣಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಅಗ್ನಿಯಿಂದ ಸುಡೋದು.
ಹ್ಞೂ ಹ್ಞೂ
ಸುಟ್ಟಿ ಇದರಲ್ಲಿ ಬರುವಂಥ ಇಜ್ಲನ್ನ ದಂತಮಂಜನಕ್ಕೆ ಬಳಸ್ತೀವಿ.
Okay okay.
ಮತ್ತು ಭಸ್ಮ ಮಾಡ್ಬೋದು,
ಹಾಂ ಹಾಂ.
ಹಣೆಗಚ್ಚು ವಿಭೂತಿ, ಭಸ್ಮ ಇದೆಲ್ಲ ಗೋವಿನ ಇದರಲ್ಲೇ ಮಾಡಿದ್ರೆ ಅತ್ಯಂತ ಶ್ರೇಷ್ಠ ಅಂತಲೂ ಇದೆ. ಹಿಂದೆಯಿಂದಲೂ ಮಾಡ್ಕೊಂಡು ಬಂದಿದ್ದಾರೆ.
ಈಗ ಸಗಣಿ ಮತ್ತು ಗಂಡ್ಲ ಎಲ್ಲ ಹಂಗೆ ಬೀಳುತ್ತಾ, ಇಲ್ಲ ಹೆಂಗೆ ನೀವು ಕಲೆಕ್ಟ್ ಮಾಡೋದು?
ಸರ್, ನಮಗೆ ಗೋರ್ಕ ಮಾಡೋದಕ್ಕೆ ಏನಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಹಿಡಿಬೇಕು ಅಂತ ಇದೆ.
ಹ್ಞೂ ಹ್ಞೂ.
ಆಗ ಹಿಡಿದ್ರೆ ಅದು ಶ್ರೇಷ್ಠ ಅಂತ. ಸ್ವಲ್ಪ ಪ್ರಥಮವಾಗಿ ಬರಬೇಕಾದ್ರೆ ಸ್ವಲ್ಪ ಅದನ್ನು ಕೆಳಗಡೆ ಬಿಟ್ಟು ಆಮೇಲೆ ಬಟ್ಲೊಳಗೆ ಇಟ್ಕೋಬೇಕು. ನಾನೀಗ ಪ್ರಥಮ ಗೋವರ್ಕ ನಾನು ಮಾಡ್ತಾಯಿಲ್ಲ, ಗೋವರ್ಕನ ನಾರಾಯಣ್ ಗಂಗೋಳಿ ಅನ್ನೋರು ಮಾಡ್ತಾಯಿದ್ದಾರೆ, ಅವರಿಂದ ನಾವು ತೋರಿಸ್ಕೊಳ್ತೇವೆ. ಅವರು ತುಂಬ ಶುದ್ಧವಾಗಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಅದು ಗೋವರ್ಕ ಒಂದು ಬಿಟ್ಟು ಇನ್ನೆಲ್ಲವನ್ನು ನಾನು ಮಾಡ್ತಾಯಿದ್ದೀನಿ.
ಓಕೆ.
ನನಗೆ ಗೋವರ್ಕ ಮಾಡೋದು ಪ್ಲ್ಯಾನ್ ಇದೆ. ನಂದು ಗೋಶಾಲೆನ ಮಾಡ್ತಾಯಿದ್ದೀನಿ ಒಂದು ಬಿಂಡಿಂಗ್ನಲ್ಲಿ.
ಹ್ಞೂ ಹ್ಞೂ
ಈ ಗೋಶಾಲೆ ಮಾಡೋ ಉದ್ದೇಶ ಏನಂತಂದರೆ, ನಾವು ಈಗ ಹಸುಗಳು ದಾನ ಕೊಡ್ತಾ ಇದ್ದೀವಲ್ಲ, ಈಗ ಮುಂದಿನ 10ನೇ ತಾರೀಕು ಒಂದು 20 ಜನಕ್ಕೆ ಹಸುಗಳು ದಾನ ಕೊಡ್ತಾಯಿದ್ದೀನಿ. ಆ ದಾನ ಕೊಡೋ ಸಮಯದಲ್ಲಿ ಮತ್ತೆ ನಮ್ಮ ಹತ್ರ ತೊಗೊಂಡೋದವ್ರಿಗೆ ಏನಾದರೂ ಸಾಕ್ಲಿಕ್ಕೆ ಸಮಸ್ಯೆ ಆದರೆ ನನ್ನ ಹತ್ರ ಮತ್ತೆ ವಾಪಸ್ ಬಂದರೆ, ಅಥವಾ ನಂದು ಈಗ ಪ್ರಾಡಕ್ಟ್ಗಳನ್ನ ಡೆವಲಪ್ ಮಾಡಬೇಕು ಅಂತ ಇದ್ದೀನಿ ದೊಡ್ಡ ಮಟ್ಟದಲ್ಲಿ, ಇದನ್ನೇ ನಾನು ಉದ್ಯೋಗ ಮಾಡಬೇಕು ಅನ್ನೋದು ನನ್ನ ಆಸಕ್ತಿ ಇರೋದು.
ಹ್ಞೂ ಓಕೆ.
ಏಕೆಂದರೆ ಇವತ್ತು ಕೇವಲ ಹಾಲು ಕರೆಯೋದಷ್ಟೇ ಉದ್ಯಮ ಮಾಡ್ಕೊಂಡಿದ್ದಾರೆ. ಹಸು ಸಾಕೋದು ಅಂತಂದರೆ ಹಾಲು ಕರೆಯೋದು ಅಂತ. ನಾನು ಹಾಲು ಕರೆಯೋದು ಬಿಟ್ಟು ಹಸುನ ಸಾಕಿ ಗಂಜಲ ಮತ್ತು ಸೆಗಣಿಯಲ್ಲೇ ಉದ್ಯಮ ಇದೆ ಅನ್ನೋದು ನಾನು ತೋರಿಸ್ಬೇಕು.
ಹ್ಞೂ ಹ್ಞೂ
ಪ್ರಥಮವಾಗಿ ಈಗ ಕೆಲವರು ವೇದಿಕೆ ಮೇಲೆ ಹೇಳ್ತಾರೆ ಗೋ ಸಾಕಬೇಕು, ಗೋ ಸಂತತಿ ಉಳಿಬೇಕು ಅಂತ.
ಹ್ಞೂ ಹ್ಞೂ
ಅವ್ರು ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಕಾರ್ಯರೂಪಕ್ಕೆ ಅಟ್ಲೀಸ್ಟ್ ಅವ್ರು ಸಾಕೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಉತ್ಪನ್ನಗಳು ಖರೀದಿ ಮಾಡ್ತು ಅಂದರೆ ಹಸು ಸಾಕೋರಿಗೆ ಎಷ್ಟೋ ಪ್ರೇರಣೆ ಕೊಟ್ಟಂಗಾಗುತ್ತೆ.
ಓಕೆ.
ದೇಸಿ ಹಸು ಉಳಿಬೇಕು ಅನ್ನೋ ಅಭಿಯಾನದ ಜೊತೆ ಜೊತೆಗೆ ಉತ್ಪನ್ನಗಳನ್ನ ಖರೀದಿ ಮಾಡೋದಾಗಬೇಕು ಸರ್. ಉತ್ಪನ್ನ ಖರೀದಿ ಆಯಿತು ಅಂದರೆ ನಮ್ಮ ಹಸುಗಳು ಸ್ವಾವಲಂಬಿಯಾಗಿ ಬದುಕ್ತವೆ. ಈ ಗೋಶಾಲೆ ಮಾಡೋರು ಅಂತಂದರೆ ಏನು ಅಂದ್ಕೊಂಡಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಅಥವಾ ಅವ್ರಿಗೇನೋ ಯಾವುದೋ ಒಂದು NGOನೋ ಅಥವಾ ಇನ್ಯಾರೋ ದೇಣಿಗೆ ಕೊಡ್ತಾ ಇರ್ತಾರೆ ಹಣವನ್ನು, ಹಣದ ಮೇಲೆ ಗೋಶಾಲೆ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದಾರೆ. ನಾನು ಅಂದ್ಕೊಂಡಿದ್ದೀನಿ ಇವತ್ತು ನಾನಿರೋ ಬಡತನದಿಂದ ಆಚೆಗೆ ಬರಬೇಕು.
ಹ್ಞೂ ಹ್ಞೂ
ನಾನು ಇವತ್ತೇನು ಕೃಷಿಗೆ ಅಂತ ಹೋಗಿ ನಾನು ಇವತ್ತು ಸಾಲದ ಸುಳಿಗೆ ಸಿಲುಕಿದ್ದೀನಿ, ಅದರಿಂದ ನಾನು ಆಚೆಗೆ ಬರಬೇಕು. ಅದಕ್ಕೆ ನನಗೆ ಇರೋ ಏಕೈಕ ಮಾರ್ಗ ಈ ಗವ್ಯೋತ್ಪನ್ನ ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ಗೋಮಾತೆಯನ್ನು ನಂಬಿದರೆ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾರೆ.
ಹಾಂ ಸರ್.
ನಾನು ಗೋಮಾತೆಯನ್ನು ನಂಬಿದ್ದೀನಿ. ಗೋಮಾತೆಯಿಂದ ನನಗೀಗ ಅದು ಜರ್ನಿ ನನಗೆ ಪ್ರಾರಂಭ ಆಗಿದೆ.
ಹ್ಞೂ ಹ್ಞೂ
ಹೇಳಲಿಕ್ಕೆ ನನಗೆ ಹೊರಗಡೆಯಿಂದ ಫೋನ್ ಮಾಡಿ ನನ್ನ ಹತ್ರ ಗೋನಾಯಲ್ಲು ಧೂಪಗಳನ್ನ ತರಿಸ್ಕೊಳ್ಳೋರು ಶುರುವಾಗಿದ್ದಾರೆ.
ಹ್ಞೂ
ಈಗ ಆಲ್ರೆಡಿ ಪುತ್ತೂರಿಗೆ ಮತ್ತು ಬೆಳಗಾಂಗೆ, ನೆಲಮಂಗ್ಲ, ಕುಣಿಗಲ್ಲು ಈ ಥರ ಕೆಲವು ಭಾಗಗಳಿಗೆ ನಾನು ಕೊಟ್ಟಿದ್ದೀನಿ.
ಓಕೆ.
ನಮ್ಮ ಭಾಗದಲ್ಲಿ ಮಯೂರ ಹೋಟೆಲ್ ಅಂತ ಇದೆ ಬೆಳ್ಳೂರು ಕ್ರಾಸಲ್ಲಿ, ಅತ್ಯಂತ ದೊಡ್ಡ ಹೋಟೆಲ್ಲು. ಆ ಹೋಟೆಲ್ಗೆ ನನಗೆ ವಾರಕ್ಕೆ 10 ಬಾಟ್ಲು ಗೋನಾಯಿಲ್ ಬಾಟ್ಲು ತಗೊಳ್ತಾ ಇದ್ದಾರೆ ನನ್ನ ಹತ್ರ.
ಹಾಂ ಹಾಂ
ಹೀಗಾಗಿ ಕೆಲವು ಹಾಸ್ಟೆಲ್ಗಳಿಗೆ ಸಂಪರ್ಕ ಮಾಡ್ತಾಯಿದ್ದೀನಿ. ಮೊನ್ನೆ ಹರೀಶ್ ಅಂತ ವಾರ್ಡನ್ನು, BCM hostel Bellur, ಅವರು ನಮ್ಮ ಗವ್ಯೋತ್ಪನ್ನ ತೋರಿಸ್ಕೊಂಡಿದ್ದಾರೆ. ಪ್ರಾರಂಭ ಆಗಿದೆ ನಂದು. ಒಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಖರೀದಿ ಮಾಡೋರು ಮುಂದೆ ಬಂದರೆ ನಾನು ಮುಂದೆ ನಡೆಸಬೇಕು ಅಂದ್ಕೊಂಡಿರೋ ಗೋಶಾಲೆಗೆ ಸಹಾಯ ಮಾಡ್ದಂಗಾಗುತ್ತೆ ಅನ್ನೋದು ನಂದು ಇದು ಸರ್.
ಹ್ಞೂ ಹ್ಞೂ ಓಕೆ ಸರ್, ಹಂಗಾದ್ರೆ ನೀವು ಏನೇನು ಮಾಡ್ತೀರಾ ಇದರಿಂದ ನೋಡೋಣ ಬನ್ನಿ ಸರ್.
ಹಾಂ ಸರ್.